ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ತೋಳುಗಳು ದಪ್ಪ ಇದ್ರೆ, ತೋಳುಗಳಲ್ಲಿರುವಂತಹ ಸ್ಕಿನ್ನು ಮಸಲ್ಸ್ ಎಲ್ಲ ಲೂಸ್ ಆಗಿದ್ರೆ, ಟೈಟನ್ ಆಗಬೇಕು, ತೋಳುಗಳು ಸಣ್ಣ ಆಗಬೇಕು ಅನ್ನೋ ಆಸೆ ಇದ್ರೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ಎಕ್ಸಸೈಸ್ನ ಟ್ರೈ ಮಾಡಿ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ. ದಿನಕ್ಕೆ ಒಂದ್ಸಲ ಅಥವಾ ಎರಡು ಸಲ ಟ್ರೈ ಮಾಡ್ಬೋದು. ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ರಿ, ತೋಳುಗಳು ದಪ್ಪ ಇದೆ, ಸಣ್ಣ ಆಗಬೇಕು, ಏನ್ ಮಾಡಬೇಕು ಅಂತ. ಈ ಸರಳವಾದ ವ್ಯಾಯಾಮವನ್ನ ಅಭ್ಯಾಸ ಮಾಡಿ ತುಂಬಾ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ ಸ್ನೇಹಿತರೆ. ಮೊದಲನೇ ಎಕ್ಸಸೈಸು ತುಂಬಾ ಸುಲಭವಾಗಿದೆ. ನಿಮ್ಮ ಕೈಗಳನ್ನ ಈ ರೀತಿ ಇಟ್ಕೊಳ್ಳಿ ನೋಡಿ, ಹೀಗೆ ಪುಷ್ ಮಾಡಬೇಕು ಹಿಂದಕ್ಕೆ. One two three four five six seven eight nine ten. Next exercise, ಕೈಗಳನ್ನು ಈ ರೀತಿ ಇಟ್ಕೊಳ್ಳಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. One two three four five six seven eight nine ten. Next exercise next exercise ನಿಮ್ಮ ಕೈಗಳನ್ನು ಈ ರೀತಿ ಮುಷ್ಟಿ ಮಾಡಿ ಹಿಂದಕ್ಕೆ ಪುಷ್ ಮಾಡಬೇಕು. One two three four five six seven eight nine ten. Next one, one two three four five six seven eight nine ten. ನಂತರ ಕೈಗಳನ್ನು ಈ ರೀತಿ ಇಟ್ಕೊಂಡು one two three four five six seven eight nine ten. ನಂತರ ಸ್ವಲ್ಪ ಅಗಲ ಮಾಡಿ ಕೈ. One two three four five six seven eight nine ten. Next one, one two three four five six seven eight nine ten. Next one, ಕೈಗಳನ್ನು ಎಷ್ಟು ಹಿಂದಕ್ಕೆ ಸಾಧ್ಯನೋ ಅಷ್ಟು ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕು. ಹೀಗೆ ಹೀಗೆ ಸ್ಟ್ರೆಚ್ ಮಾಡಿ ಇಟ್ಕೋಬೇಕು, ಹಿಂದಕ್ಕೆ ಬೆಂಡ್ ಹಾಕಬೇಕು. ಎಷ್ಟು ಸಾಧ್ಯನೋ ಅಷ್ಟು ಹಿಂದಕ್ಕೆ ಕೈಗಳನ್ನು ಪುಷ್ ಮಾಡಬೇಕು. ಹೀಗೆ ಹೀಗೆ ಟ್ವೆಂಟಿ ಕೌಂಟ್ಸ್ ಹೀಗೆ ಹೋಲ್ಡ್ ಮಾಡಿ ಇಡಬೇಕು. ನಂತರ ಹೀಗೆ ಫುಲ್ ಎಷ್ಟಾಗುತ್ತೋ ಅಷ್ಟು ಹಿಂದಕ್ಕೆ ಕೈಗಳನ್ನು ತಳ್ಳಬೇಕು. ಟ್ವೆಂಟಿ ಕೌಂಟ್ಸು ಹೋಲ್ಡ್ ಮಾಡಿ ಇಟ್ಕೋಬೇಕು.
ಇಷ್ಟು ಸಿಂಪಲ್ ಎಕ್ಸಸೈಸ್ನ ದಿನಕ್ಕೆ ಎರಡು ಸಲ ಮಾಡಿ, ತುಂಬ ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಕೌಂಟ್ಸ್ನ ಜಾಸ್ತಿ ಮಾಡ್ಕೋಬೋದು. ಟೆನ್ ಟೆನ್ ಕೌಂಟ್ಸ್ ಮಾಡಿದೆ ಅಲ್ಲ, ಅದನ್ನು ಟ್ವೆಂಟಿ ಅಥವಾ ತರ್ಟಿ ಕೌಂಟ್ಸಲ್ಲಿ ಕೂಡ ಮಾಡಿದ್ರೆ ನಿಮಗೆ ಬೇಗ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಟ್ರೈ ಮಾಡಿ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ.